ಲಾಸ್ಟ್ ನಿಮ್ಮೂರಲ್ಲಿ ಇದಕ್ಕೆ ಬಂದಿದ್ದು ಲಾಸ್ಟು ಕ್ಯಾಂಪೇನ್ ಬಂದಾಗ ಅಲ್ಲಿ ಸರ್ಕಲ್ ಅಲ್ಲಿ ಕ್ಯಾಂಪೇನ್ ಮಾಡಿದ್ದೇನೆ ಹ್ಮ್ ವೇದಿಕೆ ಮೇಲೆ ಇರುವಂತ ಕಾಂಗ್ರೆಸ್ ಪಕ್ಷದ ಎಲ್ಲ ಗಣ್ಯರೇ ಮತ್ತು ದೋಲಪಲ್ಲಿ ಪಂಚಾಯಿತಿಯ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರೇ ಅಕ್ಕ ತಂಗಿಯರೇ ಅನ್ನ ತಮ್ಮದ್ರೆ ಮತ್ತು ಪತ್ರಿಕಾ ಮಿತ್ರರೇ ನಮ್ಮ ಕೋಲಾರ ಲೋಕಸಭೆಯ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಕೆ ವಿ ಗೌತಮ್ ಅವರ ಪರವಾಗಿ ಮತಯಾಚನೆ ಮಾಡಲು ಪ್ರಚಾರ ಕಾರ್ಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ಎಬ್ಣಿಯಿಂದ ಸ್ಟಾರ್ಟ್ ಮಾಡಿ ಇವತ್ತು ನಾವು ನಮ್ಮ ದುಲಪಲ ದು ದುಲಪಲ್ ಪಂಚಾಯಿತಿಯ ಎಲೆಕ್ಷನ್ ಅಲ್ಲಿಗೆ ಬಂದಿದ್ದೀವಿ ಇನ್ನು ತಿರ್ಗಾ ಹಿಂಗೆ ಮುಂದುವರಿಸ್ತೀವಿ ಒಂದು ಎರಡು ಮೂರು ದಿವಸದಲ್ಲಿ ಎಲ್ಲನೂ ಮುಗಿಸ್ಬೇಕಾಗತ್ತೆ ತಾವೆಲ್ಲ ನಿಮಗೆ ಗೊತ್ತಿದೆ ಈಗ ಕಾಂಗ್ರೆಸ್ ಪಕ್ಷ ಬಡವರ ಪಕ್ಷ ನಮ್ಮ ಬಡವರ ಪಕ್ಷ ಈಗ ಬಡವರಿಗೋಸ್ಕರ ಏನೇನು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ ಏನೇನು ಮಾಡ್ತಾ ಇದೆ ಅಂತ ನಿಮಗೆ ಈಗಾಗಲೇ ಗೊತ್ತಿದೆ ನೀವು ಬೂತ್ ಮಟ್ಟದಲ್ಲಿ ಒಂದು ಹತ್ತು ಹತ್ತು ಜನ ಹದಿನೈದು ಹದಿನೈದು ಜನ ಸೇರಿಕೊಂಡು ಹೆಣ್ಣು ಮಕ್ಕಳನ್ನು ಸ್ವಲ್ಪ ಜೊತೆಗೆ ಕರ್ಕೊಂಡು ಈ ಪಾಂಪ್ಲೆಟ್ ಪ್ರಿಂಟ್ ಮಾಡಿದ್ದೀವಿ ನಮ್ಮ ಐದು ಗ್ಯಾರಂಟಿಗಳಿದೆ ಮೇಲ್ಗಡೆ ಐದು ಗ್ಯಾರಂಟಿಗಳು ಮೇಲುಗಡೆ ನಮ್ಮ ರಾಜ್ಯ ರಾಜ್ಯ ಸರ್ಕಾರದಿಂದ ಮಾಡಿರುವಂಥದ್ದು ಈ ಕೆಳಗಡೆ ಮಾಡಿರುವಂಥದ್ದು ನಮ್ಮ ಎ ಐ ಸಿ ಅಂದರೆ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದಿಂದ ಮಾಡಿರುವಂಥದ್ದು ಸೋನಿಯಾ ಗಾಂಧಿ ನಮ್ಮ ಮಲ್ಲಿಕಾರ್ಜುನ ಖರ್ಗೆ ಅವರ ನಾಯಕತ್ವದಲ್ಲಿ ರಾಹುಲ್ ಗಾಂಧಿ ನಾಯಕತ್ವದಲ್ಲಿ ನಾಯಕತ್ವದಲ್ಲಿರುವಂಥ ಈ ಐದು ಗ್ಯಾರಂಟಿಗಳು ಕೆಳಗಡೆ ಇರೋದು ನಾವು ಮಕ್ಕಳಿಗೆ ಒಂದು ವರ್ಷಕ್ಕೆ ಒಂದು ಲಕ್ಷ ಬರೋದು ಈಗ ಎರಡೆರಡು ಸಾವಿರ ಬರ್ತಾ ಇದೆಯಲ್ಲ ಹೆಣ್ಮಕ್ಳಿಗೆ ಬರ್ತಾ ಇದೆಯಲ್ಲಮ್ಮ ಅದರ ಜೊತೆಗೆ ವರ್ಷಕ್ಕೂ ಇನ್ನೂ ಒಂದು ಲಕ್ಷ ಎಕ್ಸ್ಟ್ರಾ ಬರುತ್ತೆ ನಿಮಗೆ ನೀವು ಮನೆ ಮನೆಗೂ ಹೇಳಬೇಕು ನೀವು ಇದನ್ನು ಉಳಿಸ್ಕೋಬೇಕಾಗತ್ತೆ ಯಾಕಂದರೆ ಅಂದರೆ ಈಗ ಎಲ್ಲ ಬಡ ಜನ ಇದ್ದಾರೆ ನೀವು ಅಲ್ಲಿಗಳಲ್ಲಿ ನಿಮಗೆಲ್ಲ ಗೊತ್ತಿದೆ ಇದ್ದಾರೆ ಇದು ಕನಿಷ್ಠ ಇನ್ನೊಂದು ಹತ್ತು ವರ್ಷ ಹದಿನೈದು ವರ್ಷ ಒಂದು ಇಪ್ಪತ್ತು ವರ್ಷ ಮುಂದುವರೆದ್ರೆ ಮಾತ್ರ ನೀವು ಬಡ ಬಡವರೆಲ್ಲ ಸ್ವಲ್ಪ ಮಧ್ಯಮ ವರ್ಗಕ್ಕೆ ಬರೋದು ನಿಮ್ಮ ಸುಧಾರಣೆ ಆಗೋದು ಅದರಿಂದ ಇದನ್ನು ಮುಂದುವರ್ಸಬೇಕಂದ್ರೆ ನೀವು ಓಟ್ ಹಾಕುವ ಜೊತೆಗೆ ನಿಮ್ಮ ಪಕ್ಕ ಅಕ್ಕಪಕ್ಕದಲ್ಲಿ ಇರುವ ಫ್ರೆಂಡ್ಸ್ ಜೊತೆಯಲ್ಲಿ ನಿಮ್ಮ ರಿಲೇಷನ್ ಅವ್ರ ಜೊತೆಯಲ್ಲಿ ಇನ್ನೂ ನೀವು ಏನಾದರೂ ಸ್ವಲ್ಪ ಅಕ್ಕಪಕ್ಕದಲ್ಲಿದ್ದರೆ ಅವ್ರಿಗೂ ಮನವರಿಕೆ ಮಾಡಿ ಓಟ್ ಹಾಕ್ಸಬೇಕಾಗತ್ತೆ ಅದನ್ನು ನೀವು ಬ ಬರೀ ಮಾತಲ್ಲಿ ಹೇಳಿದ್ರೆ ಕೆಲವು ಗೊತ್ತಾಗಲ್ಲ ನಾವು ಪಾಂಪ್ಲೇಟ್ ಮಾಡಿ ಕೊಡ್ತೀವಿ ನಿಮ್ಮ ಮೂರ್ಗೆಲ್ಲ ಕೊಡ್ತೀವಿ ನೀವು ಅಷ್ಟೇ ಎಲ್ರಿಗೂ ಅಷ್ಟೇ ನೀವು ಒಬ್ಬರಿಗೂ ಕ್ಲೀನಾಗಿ ಹೇಳ್ಬೇಕಾಗತ್ತೆ ಈ ಐದು ಗ್ಯಾರಂಟಿಗಳ ಜೊತೆಗೆ ನಾವು ಪೇ ಎಚ್ನ್ನು ಇನ್ನೊಂದು ಐದು ಗ್ಯಾರಂಟಿಗಳು ಆ್ಯಡ್ ಮಾಡಿದ್ದಾರೆ ನೋಡಿ ಈಗ ಐದು ಗ್ಯಾರಂಟಿಗಳು ನಾವು ರಾಜ್ಯ ಸರ್ಕಾರದಿಂದ ಏನು ಮಾತು ಕೊಟ್ಟಿದ್ದಾರೆ ಆ ಮಾತಿನ ಪ್ರಕಾರ ನಡ್ಕೊಂಡಿದ್ದಾರೆ ಈಗ ಮುಂದೇನೂ ಅಷ್ಟೇ ನಮ್ಮ ಎ ಐ ಸಿ ಸಿಂದನೂ ಅಷ್ಟೇ ನಾವು ಮಾತಿನ ಪ್ರಕಾರ ನಡ್ಕೊತಾರೆ ಅಂತ ಹೇಳಿಬಿಟ್ಟು ನೀವು ಮನೆ ಮನೆಗೆ ಹೋಗಿ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿಯ ಪರವಾಗಿ ಗೌತಮ್ ಪರ ನೀವು ಕ್ಯಾಂಪೇನ್ ಮಾಡಿ ಓಟ್ ಹಾಕಿಸಿ ನೀವು ಓಟ್ ಹಾಕಿ ಹಾಕಿಸಿ ಗೆಲ್ಲಿಸ್ಕೊಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊತಿದ್ವಿ ಜೈ ಹಿಂದ್ ಜೈ ಕರ್ನಾಟಕ ಜೈ ಕಾಂಗ್ರೆಸ್ ನಮ್ಮ ದೇಶದ ದೊಡ್ಡ ಎಲೆಕ್ಷನ್ ಸಣ್ಣ ಎಲೆಕ್ಷನ್ ಅಂದ್ರೆ ಗ್ರಾಮ ಪಂಚಾಯಿತಿ ದೊಡ್ಡ ಎಲೆಕ್ಷನ್ ಅಂದ್ರೆ ಎಂ ಪಿ ಎಲೆಕ್ಷನ್ ದೇಶದ ಭವಿಷ್ಯವನ್ನು ಬರೆಯುವಂಥ ಒಂದು ಎಲೆಕ್ಷನ್ ಈಗ ಬಂದಿದೆ ಆ ಎಲೆಕ್ಷನ್ ಅಲ್ಲಿ ಚೇಂಜ್ ಆದರೆ ಈ ದೇಶದ ಅಭಿವೃದ್ಧಿನೂ ಚೇಂಜ್ ಆಗುತ್ತೆ ನಾನು ನಿಮ್ಮ ಮುಂದೆ ಕೆಲವು ವಿಷಯಗಳನ್ನ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಯಾವುವು ಅಂತಂದರೆ ಇದೇ ಆದನಾರಾಯಣ ಅವ್ರ ಕ್ಯಾಂಡಿಡೇಟ್ ಮಾಡಿ ಎಲ್ ಜೆ ಪಲ್ಲಿಗೆ ಬಂದು ಬಂದಾಗ ನಾವು ಗ್ಯಾರಂಟಿ ಕಾರ್ಡ್ ತಗೊಂಡ್ ಬಂದಿದ್ದು ಏನೋ ಗ್ಯಾರಂಟಿ ಕಾರ್ಡ್ ತಂದು ಒಂದು ಕಡೆ ಮಲ್ಕಾರ್ಡ್ ಕರ್ಗೆ ಇದು ಒಂದು ಕಡೆ ಡಿ ಕೆ ಶಿವಕುಮಾರ್ ಅವರು ಇನ್ನೊಂದು ಕಡೆ ಸಿದ್ದರಾಮಯ್ಯ ಅವರು ಸೈನ್ ಹಾಕಿರ್ತಕ್ಕಂಥ ಕಾರ್ಡ್ಗಳು ಕೊಟ್ಟು ಏನಂತಂದ್ರೆ ಕಾಂಗ್ರೆಸ್ ಕೋಟೆ ಅಂಡ ಕಾಂಗ್ರೆಸ್ ಕಲಿಸ್ತಾರೆ ಇಸ್ತಮ್ಮ ಭೀಮ್ ಇಸ್ಕಮ್ಮ ಕರೆನ್ಸಿ ಇಸ್ತಾಮ ಅವನ ಕದ అప్పుడు ఇంకా ఒకటి జాస్ చెప్పే శక్తి ఏమంటే ఒకవేళ మేమేమన్నా ఈ చెప్పిండే మాట్లాడుకోకపోతే మీరు గల్లా పట్టి పట్టి అడుక్కోవచ్చు అడగచ్చు అది అవునా ఇప్పుడు అందరికీ వస్తా ఉందా లేదా దీన్ని మీరు ఫస్ట్ చేసుకోవాలి ఏమంటే దీనికి ముందులో వచ్చిండే గవర్నమెంట్లో జేడిఎస్ వాడు కావచ్చు బీజేపీ వాడు కావచ్చు ఊర్లో వచ్చి క్యామ్స్ చేసి చెప్పాలి చెప్పిండే దాదాపు ఒకటి మీరు ఎవరైనా ఉంటే చెప్పండి చేత ఒక కార్యక్రమం ఒకటి ఎవరన్నా చెప్పింటే తడుచుకో ఉంటే మేము ఇట్లా చేస్తామని మీరు దయపెట్టి ఎవరన్నా చెప్తే అవునప్ప నిజమైన అందం ఉంది ఏమన్నా లేదు బిజెపి సర్కార్ చెప్పి గ్యాస్ తగ్గిస్తాము డీజిల్ తగ్గిస్తాము పెట్రోల్ తగ్గిస్తాము ఇంట్లో వాడే నూనె తగ్గిస్తాం బీమ్ తగ్గిస్తాం బెల్లం తగ్గిస్తామని ఎంటైర్ కర్ణాటకలో ఎవరన్నా కానీ ఆడోళ్ళు యా దేవస్థానం కన్నా పోవచ్చు పుట్టింటి పోవచ్చు దానికంతా కూడా దుర్లేపి తీసుకుంటా ఉండ అట్లా స్కీమ్ ఇచ్చిన దేవురప్ప అంటే కాంగ్రెస్ సర్కారము మాత్రం వేరేతో లేదు ఇప్పుడు ఈ పార్లమెంట్ ఎలక్షన్కి మన ఎమ్మెల్యే ఎలక్షన్కి ఐదు గ్యారంటీలు ఇచ్చింది ఇప్పుడు వేరే గ్యారెంటీలు ఇచ్చినాం ఏమంటే ఢిల్లీలో మన గవర్నమెంట్ ఏమన్నా వస్తే ఆరు ఒక లక్ష రూపాయ మహాలక్ష్మి నయోజనలో మీరు కాంగ్రెస్ కి కరెక్ట్ గా ఓటేసి కాంగ్రెస్ కలిస్తే ఒక ఇంటికి ఒక లక్ష రూపాయలు ఫ్రీగా ఇచ్చేది ఇది కాకుండా కాకుండా వేలు కాకుండా అందుకే మీరు అందరూ కూడా చేయాల్సిన పని ఏమింటే రేపా ఈ పంచాయతీల్లో ఉండేట్ల వాళ్ళు ఇది ఎప్పుడు కాంగ్రెస్కి హెచ్చుగా బలం ఉండేట్ల పంచాయతీ మొన్న ఎమ్మెల్యే ఎలక్షన్లు కొంత వాళ్ళు అయినా వేరేత కన్నా పర్వాలేదు ఈసారి దయపెట్టి మీరందరూ కూడా మీ ఆశీర్వాదం కాంగ్రెస్ పార్టీకి చేయాలా ఎలా అంటే ఈ పొద్దు ఏమన్నా బీధువర్గమో ప్రాదాబిక్కి ఏమన్నా సాయం అవుతూ అంటే ఏ పార్టీ కాంగ్రెస్ పార్టీ నుంచి మాత్రం